ರಾಜ್ಯ ಸರ್ಕಾರ ಕನ್ನಡ ಚಲನಚಿತ್ರೋತ್ಸವವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊನ್ನೆ ಕಾರ್ಯಕ್ರಮವನ್ನು ಆಯೋಜಿಸಿತು. ಅದು ಕನ್ನಡ ನಟ ನಟಿಯರು ಮತ್ತು ಏನು ಚಲನಚಿತ್ರ ವಿಭಾಗದಲ್ಲಿ ಕಾರ್ಮಿಕರು, ತಂತ್ರಜ್ಞರು, ನಟ ನಟಿಯರು ಮತ್ತು ಧಾರಾವಾಹಿಗಳು ಮತ್ತು ಇನ್ನಿತರೆ ಏನು ಕೆಲಸ ಕಾರ್ಯಗಳನ್ನ ನಿರ್ವಹಣೆ ಮಾಡ್ತಾ ಇದ್ದಾರೋ ಅಂಥವರ ಒಂದು ಪೂರಕವಾದಂಥ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಅಂಥ ಕಾರ್ಯಕ್ರಮಕ್ಕೆ ನಮ್ಮ ನಟ ನಟಿಯರು, ಚಲನಚಿತ್ರೋದ್ಯಮಕ್ಕೆ ಸೇರಿದಂಥ ಎಲ್ಲ ವಿಭಾಗದ ತಂತ್ರಜ್ಞರು, ಕಾರ್ಮಿಕರು ಎಲ್ಲ ಸೇರಿದಂತೆ ಭಾಗವಹಿಸಬೇಕಾಗಿದ್ದು ಧರ್ಮ. ಆದರೆ ಇವತ್ತು ಚಲನಚಿತ್ರೋತ್ಸವದ ಕಾರ್ಯಕ್ರಮದಲ್ಲಿ ಇವರು ಭಾಗಿಯಾಗಲ್ಲ. ಅಂಥದ್ರಲ್ಲಿ ಏನು ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಏನು ಸಾರ್ವಜನಿಕವಾಗಿ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ವಿಚಾರದಲ್ಲಿ ಯಾವುದೇ ಹೋರಾಟಕ್ಕೂ ಕೂಡ ಭಾಗವಹಿಸುವಂಥ ಪರಿಸ್ಥಿತಿಯನ್ನು ನಮ್ಮ ಏನು ಕನ್ನಡಿಗರು ಮತ್ತು ನಟ ನಟಿಯರು, ಎಲ್ಲ ಚಲನಚಿತ್ರೋದ್ಯಮದ ಮುಖಂಡರುಗಳು, ನಿರ್ದೇಶಕರುಗಳು, ನಿರ್ಮಾಪಕರುಗಳು ಭಾಗವಹಿಸ್ತಿರೋ ನೋವನ್ನು ಆ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ. ಆ ವಿಚಾರದಲ್ಲಿ ಅವ್ರು ಮಾತಾಡಿರ್ತಕ್ಕಂಥದ್ದು ಸರಿ ಅಂತ ಸಾರ್ವಜನಿಕವಾಗಿ ಸರಿ ತಪ್ಪುಗಳ ಚರ್ಚೆ ನಡೀತಾ ಇದೆ. ಇವತ್ತು ಕನ್ನಡ ಚಲನಚಿತ್ರೋದ್ಯಮದ ಎಲ್ಲ ನಟ ನಟಿಯರು, ತಂತ್ರಜ್ಞರು, ನಿರ್ಮಾಪಕರು, ನಿರ್ದೇಶಕರು, ಹಾಡುಗಾರಿಕೆ, ಸಂಗೀತ ಎಲ್ಲವನ್ನೂ ಕುರಿತಂತೆ ಇವತ್ತು ಕಾವೇರಿ ವಿಚಾರದಲ್ಲಾಗ್ಬೋದು, ಮಹದಾಯಿ ವಿಚಾರದಲ್ಲಾಗ್ಬೋದು, ನಮ್ಮ ಏನು ಮೇಕೆದಾಟು ವಿಚಾರದಲ್ಲಾಗ್ಬೋದು, ಮತ್ತು ಈ ರಾಜ್ಯದ ಆರ್ಥಿಕ ಸಂಕಷ್ಟದಲ್ಲಿ GSTಯನ್ನು ಹೆಚ್ಚು ಪಡಿಬೇಕಾದಂಥ ಪರಿಸ್ಥಿತಿ, ನಮ್ಮ ಕರ್ನಾಟಕದಿಂದ ಹೆಚ್ಚು ಟ್ಯಾಕ್ಸನ್ನು ಕಟ್ತಾ ಇದ್ದೀವಿ. ಇವತ್ತು ರಾಜ್ಯ ಸರ್ಕಾರ ನಡಿಬೇಕಾದ್ರೆ ನಮ್ಮಲ್ಲಿ ಬರ್ತಕ್ಕಂಥ 15ನೇ ಹಣಕಾಸು ಆಗ್ಬೋದು, GST ಆಗ್ಬೋದು, ಇನ್ನಿತರೆ ಏನು ಹಿಂದಿ ಭಾಷೆ ಏರಿಕೆ ಆಗ್ಬೋದು, ಮತ್ತು ಚಲನಚಿತ್ರದ ಸಂಬಂಧಪಟ್ಟಂಥ ಆಗುಹೋಗುಗಳಿರ್ಬೋದು, ಅವೆಲ್ಲವನ್ನೂ ಕುರಿತಂತೆ ಯಾವುದೇ ಚಲನಚಿತ್ರ ನಟ ನಟಿಯರಿಂದ ಏನು ಇವತ್ತಿವರೆಗೂ ಏನು ಒಂದು ರೂಪಾಯಿ ಪ್ರಯೋಜನ ಇಲ್ಲ, ಸಾರ್ವಜನಿಕರಿಗೂ ಪ್ರಯೋಜನ ಇಲ್ಲ, ಕನ್ನಡಿಗರಿಗೂ ಪ್ರಯೋಜನ ಇಲ್ಲ. ಯಾಕೆ ಅಂದರೆ ಇವತ್ತು ಕನ್ನಡ ಚಲನಚಿತ್ರೋದ್ಯಮನ ಉಳಿಸಿರ್ತಕ್ಕಂಥದ್ದು ಜನಸಾಮಾನ್ಯರು, ಕನ್ನಡಿಗರು. ಯಾಕೆಂದರೆ ನಮ್ಮ ಸ್ವಂತ ಹಣದಲ್ಲಿ ನಾವು ಚಲನಚಿತ್ರವನ್ನು ನೋಡೋದ್ರ ಮುಖಾಂತರ ನಿಮಗೆ ಹಣವನ್ನು ಉಪಯೋಗ ಮಾಡ್ತಾ ಇದ್ದೇವೆ ವಿನ ನಿಮ್ಮಿಂದ ಜನರಿಗೆ, ಕನ್ನಡಕ್ಕೆ, ಕರ್ನಾಟಕಕ್ಕೆ ಯಾವುದೇ ಉಪಯೋಗ ಇಲ್ಲ. ನಿಮ್ಮ ಉಪಯೋಗ ಏನಿದೆ? ಇದುವರೆಗೂ ಕೂಡ ಕರ್ನಾಟಕದಲ್ಲಿ ಎಲ್ಲ ಚಲನಚಿತ್ರ ವಾಣಿಜ್ಯೋದ್ಯಮಿಗಳು ಇನ್ನಿತರರು ಏನು ಡಾಕ್ಟರ್ ರಾಜ್ಕುಮಾರ್ ಸಮಕಾಲೀನರ ನಂತರ ಬಂದಂಥವರು ಯಾವುದೇ ಕಾರಣಕ್ಕೂ ಏನಿಲ್ಲ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸಮಕಾಲೀನವರು ಹಲವಾರು ಕರ್ನಾಟಕಕ್ಕೆ ಒಂದು ಕ್ರೀಡಾಂಗಣ ಆಗ್ಬೋದು, ಒಂದು ರಂಗಮಂದಿರ ಆಗ್ಬೋದು, ಜನಸಾಮಾನ್ಯರ ನೋವು ನಲಿವುಗಳಿಗೆ ಸ್ಪಂದಿಸ್ತಂಥದ್ದಾಗ್ಬೋದು, ಗೋಕಾಕ್ ಚಳುವಳಿ ಆಗಿರ್ಬೋದು, ಭಾಷಾ ವಿಚಾರದಲ್ಲಾಗಿರ್ಬೋದು, ಮತ್ತು ಏನು ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಕೂಡ ಎಲ್ಲರೂ ಕೂಡ ಹೋರಾಟವನ್ನು ಮಾಡಿದಂಥದ್ದು ನಿದರ್ಶನಗಳಿವೆ. ಇತ್ತೀಚೆಗೆ ನಾವು ಕಾವೇರಿ ಹೋರಾಟ ಆಗಲಿ, ಈ ನಾಡಿನ ಜಲವಂತ ಸಮಸ್ಯೆಗಳು ಸಾಕಷ್ಟು ತಾಂಡವಾಡ್ತಾ ಇದ್ರು ಕೂಡ ಯಾವುದೇ ನಟಿ ನಟಿಯರಿಗೆ ನಟ ನಟಿಯರಿಗೆ ಜನರ ಉಪಯೋಗದ ಹಣ ಬೇಕು, ನಿಮ್ಮ ಸಿನಿಮಾಗಳನ್ನ ನೋಡಬೇಕು, ನಿಮ್ಮ ಧಾರಾವಾಹಿಗಳನ್ನ ನೋಡಬೇಕು, ನಿಮ್ಮ ಹಾಡುಗಾರಿಕೆಗಳನ್ನ ಕೇಳಬೇಕು, ನಿಮ್ಮ ಕತೆ ಕವನಗಳನ್ನ ನೋಡಬೇಕು. ಆದರೆ ಜನರ ಮಧ್ಯದಲ್ಲಿರ್ತಕ್ಕಂಥ ಕೆಲಸವನ್ನು ನೀವು ಯಾವತ್ತೂ ಮಾಡಲಿಲ್ಲ, ಅದನ್ನ ಮಾಡಬೇಕು. ಇವತ್ತೇನೋ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥ ಹೇಳಿಕೆ ಸರಿಯದೆ. ನೀವು ದಯಮಾಡಿ ಅದನ್ನು ತಿದ್ದುಕೊಂಡು ಮುನ್ನಡೀದೇ ಇದ್ದರೆ ನಾವು ಇನ್ನಷ್ಟು ಹೋರಾಟವನ್ನು ತೀವ್ರತರವಾಗಿ ಮಾಡಬೇಕಾಗುತ್ತೆ. ಈ ನಡೆಯನ್ನು ನೀವು ಖಂಡಿಸ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ವತಿಯಿಂದ ಯಾವುದೇ ಹೋರಾಟಕ್ಕೆ ನೀವು ಭಾಗಿಯಾಯ್ತಾ ಇಲ್ಲ. ಇವತ್ತು ಏನು ಮರಾಠಿಗರು ನಮ್ಮ ಕನ್ನಡಿಗರ ಮೇಲೆ ಏನು ಹೋರಾಟವನ್ನು ಬಸ್ಸಿನ ನಿರ್ವಾಹಕನ ಮೇಲೆ ಕೇಸು ದಾಖಲನ್ನು ಮಾಡಿದ್ರು. ನೀವೆಲ್ಲ ಏನು ಮಾಡ್ತಾ ಇದ್ದೀರಿ? ನೆರೆ ರಾಜ್ಯಗಳ ಭಾಷಾಭಿಮಾನ ಎಲ್ಲಿದೆ? ನಿಮ್ಮಲ್ಲಿ ಎಲ್ಲಿದೆ ಭಾಷಾಭಿಮಾನ? ಅವೆಲ್ಲವನ್ನು ಅವಲೋಕನ ಮಾಡಬೇಕು. ದಯಮಾಡಿ ಈ ನಾಡಿನ ವಿಚಾರಕ್ಕೆ ಎಲ್ಲರೂ ಒಗ್ಗಟ್ಟಿಂದ ಹೋರಾಟ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ತಾರತಮ್ಯವನ್ನು ನೋಡ್ಕೊಂಡು ಬೇರೆ ರಾಜ್ಯದವರು ನಮ್ಮ ಮೇಲೆ ಗದಪ್ರಹಾರ ಮಾಡ್ತಾರೆ. ಇದಕ್ಕೆ ಕಾರಣನೂ ನಮ್ಮ ನಟ ನಟಿಯರು ಇದ್ದಾರೆ. ಜೊತೆಗೆ ನಾವೆಲ್ಲರೂ ನಿಮ್ಮನ್ನು ಪ್ರೋತ್ಸಾಹಿಸ್ತಾ ಇದ್ದೀವಿ. ನಿಮ್ಮಿಂದ ನಮಗೇನು ಉಪಯೋಗ ಇಲ್ಲ. ದಯಮಾಡಿ ಅದನ್ನ ತಿಳ್ಕೊಂಡು ನೀವು ಮುಂದೆನಾದರೂ ಉತ್ತಮವಾದಂಥ ಹೋರಾಟ ಮಾಡಬೇಕು. ಡಿ.ಕೆ. ಶಿವಕುಮಾರ್ ಅವರು ಹೇಳಿರ್ತಕ್ಕಂಥ ವಿಚಾರ ಸರಿ ಇದೆ. ಅದಕ್ಕೆ ನೀವೆಲ್ಲರೂ ಪೂರಕವಾಗಿ ಅವರು ರೋಷದಲ್ಲಿ ಹೇಳಿದ್ದಾರೆ. ಯಾಕೆಂದರೆ ಅವರು ನೋವನ್ನು ಆ ರೀತಿ ವ್ಯಕ್ತಪಡಿಸಿದ್ದಾರೆ. ಅದನ್ನ ಸರಿಪಡಿಸ್ಕೋಬೇಕು ಅಂತ ಈ ಮೂಲಕ ಕನ್ನಡ ಚಲನಚಿತ್ರೋದ್ಯಮದ ಎಲ್ಲ ನಟ ನಟಿಯರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.